ಆಗಸ್ಟ್ ತಿಂಗಳ ಒಳಗೆ ಮೋದಿ ಸರ್ಕಾರ ಪತನವಾಗುತ್ತೆ, ಯಾವ ಸಮಯದಲ್ಲಿ ಬೇಕಾದರೂ ಚುನಾವಣೆ ಆಗಬಹುದು, ಎದುರಾಗಬಹುದು ಅಂತೇಳಿ RJD ಮುಖ್ಯಸ್ಥ ಲಾಲು ಪ್ರಸಾದ್ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಆಗಸ್ಟ್ ತಿಂಗಳ ಒಳಗಡೆನೆ, ಆಗಸ್ಟ್ ತಿಂಗಳ ಕೊನೆ ಒಳಗಡೆನೆ ಮೋದಿ ಸರ್ಕಾರ ಬಿದ್ದು ಹೋಗುತ್ತೆ, ಎನಿ ಟೈಮ್ ಎಲೆಕ್ಷನ್ ಎದುರಾಗುತ್ತೆ, ನೋಡ್ತಾ ಇರಿ ಅಂತ ಹೇಳಿ RJD ಮುಖ್ಯಸ್ಥ Lalu Prasad Yadav ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. RJD ಸಂಸ್ಥಾಪನಾ ದಿನಾಚರಣೆಯಲ್ಲಿ ಲಾಲು ಅವರ ಹೇಳಿಕೆ ಇದು. ದೆಹಲಿಯಲ್ಲಿ ಮೋದಿ ಸರ್ಕಾರ ವೀಕ್ ಆಗಿಬಿಟ್ಟಿದೆ, ದುರ್ಬಲವಾಗಿದೆ, ಅದು ಆಗಸ್ಟ್ ತಿಂಗಳ ಒಳಗಡೆನೆ ಪತನ ಆಗುತ್ತೆ, ಅದು ಪಕ್ಷದ ಕಾರ್ಯಕರ್ತರು ಚುನಾವಣೆಗೆ ಸಿದ್ಧರಾಗಿ ಅಂಥೇಳಿ ಲಾಲು ಪ್ರಸಾದ್ ಕರೆ ಕೊಟ್ಟಿದ್ದಾರೆ.
और आगे बताएंगे। आप सभी कार्यकर्ताओं से, नेताओं से अपील है कि चलिए, ये चुनाव कभी भी एक तरह सकते हैं। दिल्ली की जो सरकार बहुत सरकार है, दिल्ली के मोदी जी की सरकार बिल्कुल कमजोर है। हो सकता है कि अगस्त में।